ಹಾಯ್, ಹೆಲೋ, ನಮಸ್ತೆ. Welcome to Shaila Aari Work and Tailoring Classes. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಲೀವ್ಸ್ ಕಟ್ಟಿಂಗನ್ನು ಹೇಳ್ಕೊಡ್ತೀನಿ. ಸ್ಲೀವ್ಸ್ ಕಟ್ಟಿಂಗ್ ಅಂದರೆ ತುಂಬ ಜನ ಏನು ಕೇಳ್ತಾ ಇದ್ದೀರಾ ಅಂದರೆ, ನೀವು ಸ್ಲೀವ್ಸನ್ನು ಮಾರ್ಕ್ ಮಾಡಿಬಿಟ್ಟು ಫ್ರೀ ಹ್ಯಾಂಡಲ್ಲಿ ಶೇಪ್ ಹಾಕ್ತೀರಾ, ಆ ರೀತಿ ನಮಗೆ ಶೇಪ್ ಹಾಕೋದಕ್ಕೆ ಬರ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ. ಮತ್ತು ಜ್ಯೋತಿ ಅವರು, ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ತುಂಬ ಮೆಸೇಜ್ ಮಾಡಿದ್ರಿ ಮತ್ತು ನಿನ್ನೆ ಕಾಲ್ ಕೂಡ ಮಾಡಿ ಕೇಳಿದ್ರಿ, ಮ್ಯಾಮ್ ನಮಗೆ ನೀವು ಫ್ರೀ ಹ್ಯಾಂಡಲ್ಲಿ ಶೇಪ್ ಹಾಕ್ತಾ ಇದ್ದೀರಾ, ಫ್ರಂಟ್ ಶೇಪು ಬ್ಯಾಕ್ ಶೇಪು ಎಲ್ಲ ತೆಗಿತಾ ಇದ್ದೀರಾ, ನಮಗೆ ಬರ್ತಾ ಇಲ್ಲ, ಅದಕ್ಕೆ ಏನಾದರೂ ಒಂದು ಈಸಿ ಮೆಥಡ್ ಇದ್ದರೆ ಹೇಳ್ಕೊಡಿ ಅಂತ ಕೇಳಿದ್ದೀರಾ. ಅದಕ್ಕೋಸ್ಕರ ನಾನು ಇವತ್ತು ಈಸಿ ಮೆಥಡಲ್ಲಿ ಮತ್ತು ಯಾವ ರೀತಿ ಅದು ಫ್ರೀ ಹ್ಯಾಂಡ್ ಅಲ್ದಲೆ ಮೆಷರ್ಮೆಂಟ್ ತೊಗೊಂಡು ಫಾರ್ಮುಲಾ ಥರ ಯಾವ ರೀತಿ ಮಾರ್ಕ್ ಹಾಕಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಈ ವಿಡಿಯೋನ ನೋಡಿ. ಜ್ಯೋತಿಯವ್ರ ಜೊತೆಗೆ ತುಂಬ ಜನನೂ ಕೂಡ ಮೆಸೇಜು ಮಾಡಿದರೆ, ವಾಟ್ಸಪ್ಪಲ್ಲೂ ಮೆಸೇಜ್ ಮಾಡಿದರೆ, ನಮಗೆ ಸ್ಲೀವ್ಸ್ ಕಟ್ಟಿಂಗು ಪರ್ಫೆಕ್ಟಾಗಿ ಬರ್ತಾ ಇಲ್ಲ ಅಂತ. ಅವರೆಲ್ಲರಿಗೋಸ್ಕರ ಇವತ್ತು ಈಸಿಯಾಗಿ ಸ್ಲೀವ್ಸ್ ಕಟ್ಟಿಂಗ್ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಾನು ನಿಮ್ಗೆ ಇಲ್ಲಿ ಪೇಪರಲ್ಲಿ ಹೇಳ್ಕೊಡ್ತೀನಿ. ನೀವು ಫಸ್ಟ್ ಪೇಪರಲ್ಲಿ ಟ್ರೈ ಮಾಡಿ, ಅದಾದಮೇಲೆ ಬ್ಲೌಸ್ ಏನಿರುತ್ತಲ್ವ, ಲೈನಿಂಗ್ ಕಟ್ ಮಾಡ್ತೀರಲ್ವ, ಆವಾಗ ಕಟ್ಟಿಂಗನ್ನು ಮಾಡಿ ನೋಡಿ. ಪೇಪರ್ ತೊಗೊಂಡಿದ್ದೀನಿ, 4 ಫೋಲ್ಡಿಗೆ ಫೋಲ್ಡ್ ಮಾಡ್ಕೊತೀನಿ. ನೀವು ಪ್ರಾಕ್ಟೀಸ್ ಮಾಡೋರು ಒಂದೇ ಶೀಟ್ ತೊಗೊಂಡು ಒಂದೇ ಸ್ಲೀವ್ಸ್ನ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಎರಡು ಸ್ಲೀವ್ಸನ್ನು ಸಹ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. 4 ಫೋಲ್ಡ್ ಇದೆ ಪೇಪರು. ಕ್ಲೋಸ್ ಇರೋದು ನನ್ನ ಕಡೆ ಇದೆ, ಓಪನ್ ಇರೋ ಪ್ಲೇಸು ನನ್ನ ಆಪೋಸಿಟಲ್ಲಿದೆ. ಟೇಪ್ ಕೊಡ್ತಾರೆ ನೋಡ್ಕೊಳ್ಳಿ. ನಿಧಾನವಾಗಿ ನಾನು ಬ್ಲೌಸಿಂದ ಮೆಷರ್ಮೆಂಟು ತೊಗೊಂಡು ಅದಾದಮೇಲೆ ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಇದು ಎಲ್ಬೋ ಲೆಂತ್ ಸ್ಲೀವು ರೆಡಿ ಬಂದು ನಮಗೆ 10.5 ಬೇಕಿರುತ್ತೆ, ಓಕೆನಾ? 10.5 ರೆಡಿ ಬೇಕು. 10.5ಗೆ 1 ಇಂಚನ್ನು ಸೇರಿಸಿ 11.5 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಇದು ತುಂಬ ಜನಕ್ಕೆ ಗೊತ್ತಿದೆ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನೋಡ್ಕೊಳ್ಳಿ ಯಾವ ರೀತಿ ಮಾಡಬೇಕು ಅಂತ. 11.5ಗೆ ಮಾರ್ಕ್ ಮಾಡಿ ಒಂದು ಲೈನ್ ಹಾಕಿಟ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಇದರಲ್ಲಿ ಸ್ಲೀವ್ಸ್ ಕಟ್ಟಿಂಗ್ ಅಷ್ಟೇ ಇರುತ್ತೆ, ನಿಧಾನವಾಗಿ ನೋಡಿ. ಸ್ಲೀವ್ಸ್ ರೌಂಡ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಸ್ಲೀವ್ಸ್ ರೌಂಡು ರೆಡಿ 5 ಕಾಲಿದೆ. 5 ಕಾಲಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಮತ್ತು 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನನ್ನು ಹಾಕಿದ್ದೀನಿ. ನೀವು ಬಾಡಿ ಪಾರ್ಟಲ್ಲಿ 1.5 ಬಿಟ್ಕೊಂಡಿದ್ರೆ ಇಲ್ಲೂ 1.5 ಬಿಟ್ಕೊಳ್ಳಿ, ಇಲ್ಲ ಅಲ್ಲಿ 2 ಇಂಚ್ ಬಿಟ್ಕೊಂಡಿದ್ರೆ ಇಲ್ಲೂ 2 ಇಂಚ್ ತೊಗೊಳ್ಳಿ. ಮತ್ತು ತುಂಬ ಜನಕ್ಕೆ ಡೌಟ್ ಇರೋದು, ಇಲ್ಲಿ ಡೌನಿಂಗು ಕ್ಯಾಪ್ ಹೈಟ್ ಅಂತ ತೊಗೊತೀವಲ್ಲ, ಎಲ್ಲ ಸ್ಲೀವ್ಸ್ ಲೆಂತಿಗೂ ಒಂದೇ ಥರ ತೊಗೋಬೇಕಂತ ಇದೆ. ಇಲ್ಲ, ಎಲ್ಲ ಸ್ಲೀವ್ಸ್ ಲೆಂತಿಗೂ ಒಂದೇ ಥರ ಬರಲ್ಲ, ಚೇಂಜ್ ಆಗುತ್ತೆ. ಇದರಲ್ಲಿ ನಾನು ಎಲ್ಬೋ ಲೆಂತು ಅಂದರೆ ರೆಡಿ 10.5 ಬೇಕಿರೋದ್ರಿಂದ ಇಲ್ಲಿ ಡೌನಿಂಗನ್ನು ನಾನು 3.5ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಇದ್ರದ್ದು ಚಾರ್ಟು ನಾನು ಇವತ್ತು ಈ ಕಟಿಂಗ್ ವಿಡಿಯೋ ಹಾಕಿದ ತಕ್ಷಣ ನೆಕ್ಸ್ಟು ಸ್ಲೀವ್ಸ್ ಡೌನಿಂಗ್ ಎಷ್ಟು ತೊಗೋಬೇಕು ಅನ್ನೋದನ್ನು ನಾಳೆ ಕ್ಲಾಸಲ್ಲಿ ನಿಮಗೆ ಚಾರ್ಟನ್ನು ಕೊಡ್ತೀನಿ, ಓಕೆನಾ? ಇದಾದಮೇಲೆ ನೆಕ್ಸ್ಟು ಬ್ಯಾಕ್ ಸೈಡಿಂದ ನೋಡ್ಕೊಳ್ಳಿ, ಆರ್ಮೋಲ್ ರೌಂಡ್ ಎಷ್ಟು ಬರುತ್ತೆ ಅಂತ ಹೇಳಿ ನೋಡ್ಕೊಳ್ಳಿ ನೀಟಾಗಿ.
ಆರ್ಮೋಲ್ ರೌಂಡು ನೋಡಿ, ಇಲ್ಲಿ ಏನು ನಾವು ಶೋಲ್ಡರ್ ಜಾಯಿನ್ ಆಗಿದೆಯಲ್ವ, ಬ್ಯಾಕ್ ಸೈಡಲ್ಲೇ ನೋಡ್ಕೊಳ್ಳಿ. ಅಲ್ಲಿಂದ ಹೊಲಿಗೆ ಮೊದಲನೇ ಸ್ಟಿಚ್ ಏನಿದೆಯಲ್ಲ ಅಲ್ಲಿವರೆಗೂ ನೋಡ್ಕೊಳ್ಳಿ. ರೆಡಿ ಬಂದು ನಮಗೆ 7.75 ಇಂಚ್ ಬರ್ತಾ ಇದೆ. ಇಲ್ಲಿಂದ ನಾವು ಏನು ಡೌನಿಂಗ್ ತೊಗೊಂಡಿದ್ವಲ್ಲ ಈ ಲೈನನ್ನು ಸ್ವಲ್ಪ ಮುಂದಕ್ಕೆ ಹಾಕ್ಕೊತೀನಿ. ಡೌನಿಂಗ್ ತೊಗೊಂಡಿದ್ವಲ್ಲ ಅಲ್ಲಿಗೆ ಕ್ರಾಸಾಗಿ 7.75 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಇದಾದಮೇಲೆ ಮತ್ತೆ 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಇದು, ಓಕೆನಾ? ಇದು ಎಕ್ಸ್ಟ್ರಾ ಗೊತ್ತಾಗಲಿ ಅಂತ ಹೇಳಿ ಮಾರ್ಕ್ ಹಾಕಿದ್ದೀನಿ. ನಾನೇನು ಮಾಡ್ತಿದ್ದೆ ಅಂದರೆ ಇಷ್ಟು ಮೆಜರ್ಮೆಂಟನ್ನು ನಿಮ್ಗೆ ಹೇಳ್ಕೊಟ್ಟು ಈ ರೀತಿ ಫ್ರೀ ಹ್ಯಾಂಡಲ್ಲಿ ಮಾರ್ಕನ್ನು ಹಾಕ್ಬಿಡ್ತಿದ್ದೆ, ಅಂದರೆ ಶೇಪನ್ನು ತೆಗೀತಿದ್ದೆ. ತುಂಬ ಜನ ಕೇಳೋದು ನಮ್ಗೆ ಇಷ್ಟೆಲ್ಲ ಅರ್ಥ ಆಯಿತು, ಇಲ್ಲಿ ಮುಂದಕ್ಕೆ ನೀವು ಫ್ರೀ ಹ್ಯಾಂಡಲ್ ಶೇಪ್ ಹಾಕ್ತಿರಲ್ಲ ಅದು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಇದಕ್ಕೊಂದು ಈಸಿ ಮೆಥಡ್ ಇದೆ ನೋಡಿ. ಇಲ್ಲಿ ನಾವು ಏನು ಆರ್ಮೋಲ್ ರೌಂಡ್ ತೊಗೊಂಡಿದ್ದೀವಲ್ಲ ಅಲ್ಲಿಂದ ಕ್ರಾಸಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಸ್ಟಾರ್ಟಿಂಗ್ ಪಾಯಿಂಟಿಂದ ನೀವು ಆರ್ಮೋಲ್ ರೌಂಡ್ ಏನು ಮಾರ್ಕ್ ಮಾಡಿದ್ದೀರಲ್ವ 7.75 ಅಥವಾ ನಿಮ್ಮ ಬ್ಲೌಸಲ್ಲಿ ಅಳತೆ ಸ್ಲೀವ್ಸ್ ಅಳತೆಲಿ ಎಷ್ಟು ಬರುತ್ತೋ ಅಷ್ಟು ತೊಗೊಳ್ಳಿ. ಅಲ್ಲಿಗೆ ಕ್ರಾಸಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡಾದಮೇಲೆ ತುಂಬ ಈಸಿ ಇದೆ ನೋಡ್ಕೊಳ್ಳಿ. ಇಲ್ಲಿಂದ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊತ ಹೋಗಿ, ಇದು ಬ್ಯಾಕ್ ಶೇಪ್ ತೆಗೆಯೋದಕ್ಕೆ ಅರ್ಧ, ಒಂದು ಸ್ವಲ್ಪ ಪಾಸ್ ಮಾಡಿ ನೋಡಿ, ಅರ್ಧ ಇಂಚಿಗೆ ಶೇಪ್ ಹಾಕ್ಕೊತ ಬನ್ನಿ. ನಮ್ಮದು ಸ್ಲೀವ್ಸ್ ಲೆಂತ್ ಏನಿದೆಯಲ್ಲ ಒಂದು ಮುಕ್ಕಾಲು ಭಾಗದವರೆಗೂ ಹಾಫ್ ಇಂಚಿಗೆ ಶೇಪ್ ಹಾಕ್ಕೊಳ್ಳಿ. ಇಲ್ಲೇನು ಶೇಪ್ ಹಾಕಿದ್ದೀನಿ ನೋಡಿ, ಮುಕ್ಕಾಲು ಇಂಚ್ವರೆಗೂ ಈ ಮಾರ್ಕ್ ಹಾಕಿದ್ದೀನಲ್ವ ಹಂಗೆ ಬರ್ತೀನಿ. ಮುಕ್ಕಾಲು ಇಂಚ್ ಅಂದರೆ ಮುಕ್ಕಾಲು ಇಂಚ್ ಅಂದರೆ ನಮ್ಮದು ಏನು 7.75 ಇದೆಯಲ್ಲ ಅದರಿಂದ ಮುಕ್ಕಾಲು ಇಂಚ್ವರೆಗೂ. ಅದಾದಮೇಲೆ ನಿಧಾನಕ್ಕೆ ಕಾಲು ಇಂಚಿಂದ ನಿಧಾನಕ್ಕೆ ಸ್ವಲ್ಪನೇ ಡೌನ್ ಮಾಡ್ತಾ ಬಂದು ಇಲ್ಲಿ ಆರ್ಮೋಲ್ ರೌಂಡ್ ಏನು ಮಾರ್ಕ್ ಹಾಕಿದ್ವಲ್ಲ ಅಲ್ಲಿಗೆ ಎಂಡಾಗಲಿ ಇದು, ಓಕೆನಾ? ಇದು ಬಂದು ಬ್ಯಾಕ್ ಶೇಪು. ನೆಕ್ಸ್ಟು ಫ್ರಂಟ್ ಶೇಪಿಗೆ ಮಾರ್ಕ್ ಹಾಕಬೇಕು. ಫ್ರಂಟ್ ಶೇಪಿಗೆ 1.5 ಇಂಚು ಗ್ಯಾಪ್ ಬಿಟ್ಕೊಳ್ಳಿ. ನೋಡಿ, 1.5 ಇಂಚು ಮೇಲ್ಗಡೆ ಏನು ನಾನು ಬ್ಯಾಕ್ ಶೇಪ್ ಮಾರ್ಕ್ ಹಾಕಿದ್ನಲ್ವ ಅಲ್ಲಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನೀವು ಇಲ್ಲಿಂದ ಇನ್ನು ಮಿಕ್ಕಿರೋದೇನಿರುತ್ತಲ್ವ ಲೈನು, ಆ ಲೈನಲ್ಲಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಇಲ್ಲಿ ನಾನು ಟೋಟಲ್ 7.75ರಲ್ಲಿ 1.5 ಇಂಚ್ ಬಿಟ್ಟಿದ್ದೀನಿ. ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಂಡಾಗ 3.25 ಇಂಚ್ ಬರ್ತಾಯಿದೆ, ಒಂದು ಪಾಯಿಂಟ್ ಕಡಿಮೆ 3.25 ಇಂಚ್ ಬರುತ್ತೆ ನನಗೆ, ಓಕೆನಾ? 3.25 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಇಲ್ಲೊಂದು ಮಾರ್ಕ್ ಇದೆ, ಇಲ್ಲಿಗೊಂದು ಇವಾಗ ಇಲ್ಲಿ ನಮಗೆ 3 ಡಾಟ್ ಇದೆ ನೋಡಿ. ಇದು 1.5 ಇಂಚ್ ಗ್ಯಾಪ್ ಇರೋ ಡಾಟು, ಇದೆರಡು ಸೆಂಟ್ರ್ ಪಾಯಿಂಟ್ ಒಂದು, ಮತ್ತು ಇಲ್ಲಿ ಆರ್ಮೋಲ್ ರೌಂಡ್ 3 ಡಾಟ್ ಇದೆ ನೋಡಿ. ಮೊದಲನೇ ಡಾಟಿಂದ ಈ 3.5 ಗ್ಯಾಪ್ ಇದೆಯಲ್ಲ, ಸಾರಿ 1.5 ಇಂಚ್ ಗ್ಯಾಪ್ ಇದೆಯಲ್ಲ, ಇಲ್ಲಿಂದ ಮಧ್ಯದ ಡಾಟ್ವರೆಗೂ ಏನು ಮಾಡಿ ಲೈನ್ ಒಳಗಡೆನೆ ಲೈನ್ ಮಾರ್ಕ್ ಹಾಕ್ಕೊಳ್ಳಿ. ಇದಾದಮೇಲೆ ಈ ಸೆಂಟ್ರ್ ಡಾಟಿಂದ ಹಾರ್ಮೋಲ್ ಡಾಟ್ ಇದೆಯಲ್ಲ ಅಲ್ಲಿವರೆಗೂ 1/4 ಇಂಚ್ ಮಾತ್ರ ಆಚೆ ಶೇಪ್ ಬರಲಿ ನೋಡಿ. ಕರೆಕ್ಟಾಗಿ ಇಲ್ಲಿಗೆ ಹಾರ್ಮೋಲ್ ಶೇಪ್ ಹತ್ರಕ್ಕೆ ನೀಟಾಗಿ ಜಾಯಿನ್ ಆಗಬೇಕು. ಇದು ತುಂಬ ಈಸಿ. ನಮ್ಗೆ ಯಾರಿಗೆ ಫ್ರೀ ಹ್ಯಾಂಡಲ್ಲಿ ಶೇಪ್ ತೆಗಿಯೋಕ್ಕೆ ಬರಲ್ಲ ಅಂತ ಅಂತಿರೋಲ್ಲ ಅವ್ರಿಗೆ ಇದಕ್ಕಿಂತ ತುಂಬ ಈಸಿ ಮೆಥಡ್ ಇಲ್ಲ ಅಂತ ನಾನು ಅಂದ್ಕೊತೀನಿ. ಓಕೆನಾ? ವೀಡಿಯೋನ ಒಂದೆರಡು ಸಲ ನೋಡಿ ಪ್ರಾಕ್ಟೀಸ್ ಮಾಡಿ. ಇದಾದಮೇಲೆ ನೋಡಿ ಕಟ್ಟಿಂಗ್ ಮಾಡ್ತೀನಿ, ಯಾವ ರೀತಿ ಬರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ? ಮೇಲ್ಗಡೆ ಏನು ಬ್ಯಾಕ್ ಶೇಪ್ ಕಟ್ ಮಾಡಿದ್ದೀನಲ್ವಾ ಅದನ್ನು ಮಾತ್ರ ಕಟ್ ಮಾಡ್ಕೊತೀನಿ. ಇಲ್ಲಿಗೊಂದು ನ್ಯಾಚ್ ಕೊಟ್ಕೊಳ್ಳಿ ಮತ್ತು ಇಲ್ಲೊಂದು ನ್ಯಾಚ್ ಕೊಟ್ಕೊಳ್ಳಿ. ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ. ಮತ್ತು ಹೊಸ್ದಾಗಿ ಯಾರು ಸ್ಟಿಚ್ ಮಾಡ್ತಿರ್ತೀರಲ್ವ ಅವರು ಈ ಶೇಪನ್ನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋವರೆಗೂ ತೆಗಿಬೇಡಿ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳುವಾಗ ನೀವು ತೆಗೆದ್ರೆ ಕರೆಕ್ಟಾಗಿ ಫ್ರಂಟಿಗೆ ಬರೋ ಥರ ಇಟ್ಕೋಬೇಕಾಗುತ್ತೆ, ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂದರೆ ಮೊದಲು ಲೈನಿಂಗೆಲ್ಲ ಅಟ್ಯಾಚ್ ಮಾಡಿಕೊಂಡು ಸ್ಲೀವ್ಸ್ ಏನು ಜಾಯಿನ್ ಮಾಡ್ತಿರಲ್ವ ಆ ಟೈಮಲ್ಲಿ ಈ ಶೇಪನ್ನು ತಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಆದರೆ ನಾನಿಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಶೇಪನ್ನು ತೆಗಿತಾ ಇದ್ದೀನಿ. ಹೊಸ್ದಾಗಿ ನೋಡ್ತಾ ಇರೋ, ಕಟಿಂಗ್ ಮಾಡ್ತಾ ಇರೋರು ಮತ್ತು ಸ್ಟಿಚಿಂಗ್ ಮಾಡ್ತಾ ಇರೋರು ಇದನ್ನು ನೀವು ಬ್ಲೌಸಿಗೆ ಸ್ಲೀವ್ಸ್ ಅಟ್ಯಾಚ್ ಮಾಡೋವಾಗ ಸ್ಟಿಚ್ ಮಾಡ್ಕೊಳ್ಳಿ. ಓಕೆನಾ? ನೋಡಿ, ರೆಡಿ ಆದಮೇಲೆ ನಮಗೆ ಎರಡು ಸ್ಲೀವ್ಸು ಈ ಥರ ಬರುತ್ತೆ. ಮತ್ತು ಸ್ಲೀವ್ಸ್ ಈ ಥರ ಕಟ್ ಮಾಡ್ಕೊಂಬಿಟ್ಟಿರ್ತೀವಿ, ನಮಗೆ ಫ್ರಂಟ್ ಐಡಿಯಾ ಗೊತ್ತಾಗ್ತಾ ಇಲ್ಲ ಅನ್ನೋರು ಏನು ಮಾಡಿದರೆ ಈ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಈ ಮಾರ್ಕ್ ಇರೋದು ಅಥವಾ ಈ ಥರ ಮಾರ್ಕ್ ಆದರೂ ಹಾಕ್ಕೋಬೋದು, ಇಲ್ಲ ಈ ಥರ ಒಂದು ನ್ಯಾಚ್ ಬೇಕಾದರೂ ಕೊಟ್ಕೋಬೋದು. ಇವಾಗ ನಮಗಿದು ಫ್ರಂಟಿಗೆ ಬರಬೇಕು ಅಂತ ಹೇಳಿ ಗೊತ್ತಾಗುತ್ತೆ. ಮೊದಲು ಶೇಪ್ ತಕ್ಕೊಂಡಿರೋರಿಗೆ ಇದು ಬೇಕಿರುತ್ತೆ. ನೀವು ಶೇಪನ್ನು ಬ್ಲೌಸಿಗೆ ಸ್ಟಿಚ್ ಮಾಡೋವಾಗ, ಸ್ಲೀವ್ಸನ್ನು ಸ್ಟಿಚ್ ಮಾಡುವಾಗ ಶೇಪ್ ತಕ್ಕೊಂಡ್ರೆ ಇದು ಯಾವುದು ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಓಕೆನಾ? ತುಂಬ ಜನ ಡೌಟ್ ಇದೆ ನಮಗೆ ಬರ್ತಾ ಇಲ್ಲ ಅಂತ ಏನು ಕೇಳ್ತಿದ್ರಲ್ವ, ಅವರಿಗೆ ಈ ವಿಡಿಯೋ ನೋಡೋದ್ರಿಂದ ಡೌಟ್ ಕ್ಲಿಯರ್ ಆಗುತ್ತೆ ಮತ್ತು ಈಸಿಯಾಗಿ ಹಾಕ್ಬೋದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಯಾರ್ಯಾರೆಲ್ಲ ಕೇಳ್ತಿದ್ರಲ್ವ ನಮಗೆ ಸ್ಲೀವ್ಸ್ ಕಟ್ಟಿಂಗ್ ಬರ್ತಾ ಇಲ್ಲ ಅನ್ನೋರು ಈ ವಿಡಿಯೋನ ನೋಡಿ ಕಟ್ಟಿಂಗನ್ನು ಮಾಡಿ. ಇದರಲ್ಲೂ ಕೂಡ ಏನಾದರೂ ನಿಮಗೆ ಡೌಟ್ ಇದ್ದರೆ ಏನು ಡೌಟ್ ಇರುತ್ತೋ ಕಮೆಂಟ್ ಮಾಡಿ. ಅಥವಾ ನಿಮಗೆ ಚೆನ್ನಾಗಿ ಬಂತು, ತುಂಬ ಈಸಿಯಾಗಿ ಬಂತು ಅಂದರೆ ಅದನ್ನು ಕೂಡ ನಮ್ಗೆ ಹೇಳಿ. ಯಾಕೆಂದರೆ ನೋಡಿ ಕಲ್ತಿರ್ತೀರಲ್ವ, ನಮಗೂ ಖುಷಿ ಆಗುತ್ತೆ, ನಾವು ಹೇಳ್ಕೊಟ್ಟಿದ್ದು ಅರ್ಥ ಆಯಿತು ಅಂತ ಹೇಳಿ. ಅದನ್ನು ಕೂಡ ಚೆನ್ನಾಗಿ ಬಂದರೆ ಚೆನ್ನಾಗಿ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. ಓಕೆನಾ? ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you.